ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S C M T S ಮತ್ತು ಹವಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿವ್ರಿ ನಾವು. ಮತ್ತೆ ಎಮ್ ಟಿ ಎಸ್ ಹುದ್ದೆ ಕರೆದಾಗ ಮತ್ತೆ ಅರ್ಜಿ ಸಲ್ಲಿಸಬೇಕಂತ ಕೇಳಾಕತ್ತೀರಿ. ಅದೇ ರೀತಿ ಎಮ್ ಟಿ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವೆ ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T S ಮತ್ತು ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೂ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ದು ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ನೀವು ಕೋಚಿಂಗಲ್ಲಿ ಹೋಗಿ ಏನು ನೋಟ್ಸನ್ನು ಏನು ಯಾವ ರೀತಿ ಪ್ರೊವೈಡ್ ಮಾಡಿರ್ತಾರಲ್ಲ, ಅದೇ ರೀತಿ ಆ ಬುಕ್ದು ಪಿ ಡಿ ಎಫ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಇರ್ತದೆ. ಅದೇ ರೀತಿ ನಿಮಗೆ ಇಂಗ್ಲೀಷ್ಗೆ ಸಂಬಂಧಿಸಿದ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಇರ್ತದೆ. ಯಾವ ರೀತಿ ಎಲ್ಲ ನೋಟ್ಸ್ ಇರ್ತದೆ ಆಲ್ರೆಡಿ ಇಲ್ಲಿ ನೋಡಿರಿ. ಸ್ನೇಹಿತರೆ, ಈ ನೋಟ್ಸ್ ನಿಮಗೇನಾದರೂ ಬೇಕಾದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇಂಟ್ರೆಸ್ಟ್ ಅವರು ಮಾತ್ರ ಮಾಡಿ. ಈ ಸಾರಿ ನಾನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜಾಬ್ ಮಾಡ್ಕೊಂಡೆ ಮಾಡ್ಕೋತೀನಿ ಅನ್ನೋರು ಮಾತ್ರ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡ್ರಿ, ಮೆಸೇಜ್ ಮಾಡಿ, ಸಂಪೂರ್ಣವಾದ ಮಾಹಿತಿನ ನೀಡ್ತೀವಿ. ಸ್ನೇಹಿತರೆ, ಎಲ್ಲರೂ ಕೇಳಾಕತ್ತಿದ್ರಿ, ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರಿ. ಸ್ನೇಹಿತರೆ, ನಾ ಅಪ್ಲಿಕೇಶನ್ ಹಾಕದೇ ಇರೋ ಅಭ್ಯರ್ಥಿಗಳಿಗೆ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಏಳು ಎರಡು ಸಾವಿರ ಇಪ್ಪತ್ತೈದಕ್ಕೆ ಲಾಸ್ಟ್ ದಿವಸ ಇರ್ತೈತೆ ರೀ ಅಪ್ಲಿಕೇಶನ್ ಹಾಕಕ್ಕೆ. ಎಲ್ಲರೂ ಕೂಡ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಹಾಗಿದ್ರೆ ನಾವು ಅಪ್ಲಿಕೇಶನ್ ಹಾಕಿವ್ರಿ, ನಮ್ಮದು ಎಕ್ಸಾಮ್ ಯಾವಾಗಿರ್ತದ, ಅದೇ ರೀತಿ ಎಕ್ಸಾಮ್ ಕನ್ನಡದಲ್ಲಿ ಇರ್ತದ ಇಲ್ವಾ, ಇದನ್ನು ಕೇಳಾಕತ್ತೀರಿ ಎಲ್ಲರೂ. ಬನ್ನಿ ಸ್ನೇಹಿತರೆ, ಎಕ್ಸಾಮ್ ಯಾವಾಗಿರುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ಪರೀಕ್ಷೆ ಬಂದು ಕನ್ನಡದಲ್ಲಿ ಇರ್ತದ. ಆದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿರ್ತಾರೋ ಆ ಭಾಷೆಯಲ್ಲಿ ನೀವು ಎಕ್ಸಾಮನ್ನು ಬರಿಬೇಕಾಗ್ತದ.
ಒಂದು ವೇಳೆ ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಲ್ಯಾಂಗ್ವೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ ಕೂಡ ನೀವು ಬರೆಯಬಹುದಾಗಿರ್ತದೆ ಎಕ್ಸಾಮನ್ನು. ಅದೇ ರೀತಿ ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ಇಂಗ್ಲೀಷ್ ಹಾಕಿದರೆ ಇಂಗ್ಲೀಷಲ್ಲಿ ಮಾತ್ರ ಬರ್ತದೆ ಕ್ವಶನ್ ಪೇಪರು. ಕನ್ನಡ ಹಾಕಿದರೆ ಮಾತ್ರ ಕನ್ನಡ ಬಂತು ಇಂಗ್ಲೀಷ್ ಬರ್ತದೆ. ಹಿಂದಿ ಹಾಕಿದರೂ ಕೂಡ ಹಿಂದಿ ಮತ್ತು ಇಂಗ್ಲೀಷ್ ಎರಡು ಕೂಡ ಬರ್ತದೆ. ಎಲ್ಲ ಕರ್ನಾಟಕ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಇಂಪಾರ್ಟೆಂಟಾಗಿ ಇದನ್ನು ತಿಳ್ಕೊಬೇಕ್ರಿ. ಅಪ್ಲಿಕೇಶನನ್ನು ಕನ್ನಡದಲ್ಲಿ ನೀವು ಎಕ್ಸಾಮನ್ನು ತೆಗೆದುಕೊಳ್ಳೋದನ್ನು ಹಾಕ್ಬೇಕ್ರಿ. ಅದು ಚಾಯ್ಸ್ ಇರ್ತೈತೆ ರೀ, ಅದು ಆಟೋಮೆಟಿಕ್ ಇರಲ್ಲ, ಚಾಯ್ಸ್ ಇರ್ತೈತಿ. ನೀವು ಅದನ್ನು ಸೆಲೆಕ್ಟ್ ಮಾಡಿ ಹಾಕೋಬೇಕು. ಪ್ರಿಫರೆನ್ಸ್ ಕೂಡ ನೀವೇ ಚಾಯ್ಸ್ ಮಾಡೋದಿರ್ತೈತಿ, ಅದನ್ನು ಕೂಡ ನೀವೇ ಇದನ್ನು ಲ್ಯಾಂಗ್ವೇಜ್ ಕೂಡ ನೀವೇ ಚಾಯ್ಸ್ ಮಾಡೋದಿರ್ತೈತಿ, ನೋಡಿ ಹಾಕೋಬೇಕ್ರಿ. ಆದಷ್ಟು ನೀವು ಕಂಪ್ಯೂಟರ್ ಸೆಂಟ್ರ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ರಂದ್ರೆ ಅವರು ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಹಾಕಿಬಿಡ್ತಾರೆ ನೋಡ್ಲಾರ. ಅದಕ್ಕಾಗಿ ನೀವೇ ಹೋಗಿ ಖುದ್ದಾಗಿ ಹೋಗಿ ಹೋಗಿ ಅಪ್ಲಿಕೇಶನ್ ಹಾಕ್ರಿ, ಇಲ್ಲ ಅಥವಾ ಫೋನಲ್ಲಿ ಮಾತಾಡ್ತಾನೆ ಅಪ್ಲಿಕೇಶನ್ ಆದರೂ ಕೂಡ ಹಾಕಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದು ಅಫಿಷಿಯಲ್ ಆದ ನೋಟಿಸ್ ಇರ್ತೈತಿ. ಎಸ್ ಎಸ್ ಸಿ ಥರ ಬಂದಿದ್ದ ನೋಟಿಸ್ ಇರ್ತೈತಿ. ಇಲ್ಲಿ ನೋಡ್ಕೋಬೋದು ನೀವು, ಅಪ್ಲಿಕೇಶನ್ ಹಾಕಾಗ ಡೇಟ್ ಕೊಟ್ಟಾರ, ಲಾಸ್ಟ್ ಡೇಟ್ ಕೊಟ್ಟಾರ, ಅದೇ ರೀತಿ ಪೇಮೆಂಟ್ ಮಾಡೋಕೆ ಡೇಟ್ ಕೊಟ್ಟಾರ. ಅದೇ ರೀತಿ ಇಲ್ಲಿ ಕೂಡ ನೋಡ್ಕೋಬೋದು, schedule of the computer based ಎಕ್ಸಾಮಿನೇಷನನ್ನು ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ಎಕ್ಸಾಮ್ ಬಂದು ನಿಮ್ಮದು ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ಇಪ್ಪತ್ತ್ನಾಲ್ಕರವರೆಗೆ ನಡೀತದೆ. ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ನಡೀತದೆ ಅಂತ ಹೇಳಿದ್ರು ಅಫಿಷಿಯಲ್ ಆಗಿ ನೋಟಿಸ್ದಾಗ ಬಿಟ್ಟಿರ್ತಾರೆ. ಹೌದು ಸ್ನೇಹಿತರೆ, ಅವರೆಲ್ಲ ನೋಡ್ಕೊಂಡು ಬಿಟ್ಟಿರ್ತಾರೆ. ಆದರೂ ಕೂಡ ಒಂದು ಸಂದರ್ಭದಲ್ಲಿ ಏನಾದರೂ ಆ ಸಮಯದಲ್ಲಿ ಎಕ್ಸಾಮ್ ಸೆಂಟರ್ಗಳು ಖಾಲಿ ಇಲ್ಲಪ್ಪ ಅಂದರೆ, ಯಾಕಂದರೆ ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ, ಅಂಥ ಸಮಯದಲ್ಲಿ ಇಲ್ಲಿ ನಿಮಗೆ ಕಂಪ್ಯೂಟರ್ ಏನಾದರೂ ಅಥವಾ ಇಲ್ಲಿ ಯಾವ್ದು ಅದ ಟೈಮಿಗೆ ಯಾವ್ದಾದ್ರು ಎಕ್ಸಾಮ್ ಇದ್ರೆ ಸ್ವಲ್ಪ ಪೋಸ್ಟ್ಪೋಂಡ್ ಆಗ್ಬೋದು. ಪೋಸ್ಟ್ಪೋಂಡ್ ಆದರೂ ಒಂದು ವಾರ ಅಥವಾ ಹದಿನೈದು ದಿವಸ ಅಷ್ಟೇ ಪೋಸ್ಟ್ಪೋಂಡ್ ಆಗುತ್ತೆ, ಅದನ್ನು ಹೊರತುಪಡಿಸಿ ಏನು ಜಾಸ್ತಿ ಆಗಲ್ಲ ಸ್ನೇಹಿತರ. ಅದಕ್ಕಾಗಿ ಎಲ್ಲರೂ ಕೂಡ ಎಕ್ಸಾಮ್ ಬಂದು ನಿಮ್ಮದು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಸ್ಟಾರ್ಟ್ ಆಕ ಅಂತೇಳಿ ಅಂದ್ಕೊಂಡು ಹೋದ್ರಿ. ತಿಳಿತಲ್ಲ, ಎಕ್ಸಾಮ್ ಪೂರ ಅವತ್ತ ನಡೆಯುವ ಸಾಧ್ಯತೆ ಐತಿ. ಅದಕ್ಕಾಗಿ ಎಲ್ಲರೂ ಕೂಡ ಅದೇ ಡೇಟನ್ನು ಇಟ್ಕೊಂಡು ಸ್ಟಡಿಯನ್ನು ಮಾಡಿರಿ. ಅದು ಅಫಿಷಿಯಲಾಗಿ ಕೊಟ್ಟಿದ್ದಿರ್ತೈತೆ, ಅವರು ಕೂಡ ಒಂದು ಸಾರಿ ಚೆಕ್ ಮಾಡಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿರ್ತಾರೆ. ಹಿಂದಿನ ಎಕ್ಸಾಮ್ ಏನಾದರೂ ಪೋಸ್ಟ್ಪೋಂಡ್ ಏನಾದರೂ ಅದು ಅಂದ್ರೆ ಅಂಥ ಸಮಯದಲ್ಲಿ ಮಾತ್ರ ಇದು ಕೂಡ ಪೋಸ್ಟ್ಪೋಂಡ್ ಆಗ್ತದೆ. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಕಾರಣಕ್ಕೂ ಕೂಡ ಪೋಸ್ಟ್ಪೋಂಡ್ ಅಂತೂ ಆಗಂಗಿಲ್ಲ ರೀ. ಆದಷ್ಟು ಎಕ್ಸಾಮ್ ನಿಮ್ಮದು ಸೆಪ್ಟೆಂಬರ್ ಇಪ್ಪತ್ತಕ್ಕರಿಂದ ಅಕ್ಟೋಬರ್ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಆಗ್ತಾವೆ. ಇನ್ನು ಇದರೊಳಗೆ ಇನ್ನೂ ಜಾಸ್ತಿ ಆಗ್ಬೋದು ರೀ. ಹ್ಯಾಂಗೆ ಜಾಸ್ತಿಯಪ್ಪ ಅಂದ್ರೆ ಅಪ್ಲಿಕೇಶನ್ ಜಾಸ್ತಿ ಬಂದು ಅಂದ್ರೆ ಎಕ್ಸಾಮ್ ಡೇಟಿಗೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಸ್ಟಾರ್ಟ್ ಆದರೂ ಕೂಡ ಮುಗಿದು ಅಕ್ಟೋಬರ್ ಮೂವತ್ತರವರೆಗೂ ಕೂಡ ಸಾಧ್ಯತೆ ಇರ್ತದೆ ರೀ. ಅಂತ ಅನ್ಕೋತೀನಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಾ ಈಗ ಆಲ್ರೆಡಿ ಹವಾಲ್ದಾರ್ ಹುದ್ದೆಗಳು ಕರೆದಾರಿ ಒಂದು ಸಾವಿರದ ಎಪ್ಪತ್ತೈದು ಹುದ್ದೆ, ಹಾಗಿದ್ದರೆ ನಾ ಮತ್ತೆ ಈಗ ಎಮ್ ಟಿ ಎಸ್ ಹುದ್ದೆಗಳು ಕರೆದಾಗ ಹಾಕ್ಬೇಕಂದ್ರೆ ಅಪ್ಲಿಕೇಶನ್, ಮತ್ತು ಎಮ್ ಟಿ ಎಸ್ಗೆ ಬೇರೆ ಎಕ್ಸಾಮ್ ಇರ್ತದೆ, ಅದೇ ರೀತಿ ಅದೇ ಹವಾಲ್ದಾರ್ ಹುದ್ದೆಗಳಿಗೆ ಬೇರೆ ಎಕ್ಸಾಮ್ ಇರ್ತದೆ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಎರಡೂ ಕೂಡ ಒಂದೇ ಎಕ್ಸಾಮ್ ಇರ್ತದೆ ರೀ. ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡ ಅಭ್ಯರ್ಥಿಗಳನ್ನ ಹವಾಲ್ದಾರ್ ಹುದ್ದೆಗಳಿಗೆ ಕಳಿಸ್ತಾರೆ ಒನ್ ರಷ್ಟು ಸೆವೆನ್ ಆಗಿ. ನೀವೇನಾದರೂ ಹವಾಲ್ದಾರ್ ಹುದ್ದೆಗಳಲ್ಲಿ ಏನಾದರೂ ಫಿಸಿಕಲ್ ಫಿಟ್ ಇರಲಿಲ್ಲಪ್ಪ ಅಂದ್ರೆ, ಫೇಲ್ ಆದ್ರಪ್ಪ ಅಂದ್ರೆ ನಿಮಗೆ ಮತ್ತೆ ಎಮ್ ಟಿ ಎಸ್ ಅಲ್ಲಿ ಹುದ್ದೆಯನ್ನು ಕೊಡ್ತಾರೆ. ಸ್ನೇಹಿತರೆ, ಇದಕ್ಕೆ ಹವಾಲ್ದಾರಿಗೆ ಬೇರೆ ಎಕ್ಸಾಮ್ ಇರಲ್ಲ, ಮತ್ತು ಎಮ್ ಟಿ ಎಸ್ಗೆ ಬೇರೆ ಎಕ್ಸಾಮ್ ಇಲ್ಲ, ಎರಡೂ ಕೂಡ ಒಂದೇ ಎಕ್ಸಾಮು. ಇಲ್ಲಿ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ನಿಮ್ಮ ಹುದ್ದೆಗಳನ್ನ ಕೊಡ್ತಾರೆ. ಒಂದು ವೇಳೆ ನಾನೀಗ ಆಲ್ರೆಡಿ ನಾ ಫಿಸಿಕಲ್ ಫಿಟ್ ಇಲ್ಲರಿ, ನನಗೆ ಹದಿನಾರು ನೂರು ಮೀಟರ್ ಅನ್ನೋದನ್ನು ನಡೆದುಕೊಂಡು ಕೂಡ ಹೋಗೋಕ್ಕಾಗಂಗಿಲ್ಲ. ಅದಕ್ಕಾಗಿ ನಾನು ಎಮ್ ಟಿ ಎಸ್ ಬೇಕ್ರಿ ಅಂತ ಅನ್ನೋರು ಇದ್ದಾರಂದ್ರೆ ಕೇವಲ ಎಮ್ ಟಿ ಎಸ್ ಕೂಡ ನಿಮ್ಗೆ ಕೊಡ್ತಾರೆ. ಅದು ನೀವು ಹವಾಲ್ದಾರ್ ಹುದ್ದೆಗಳಲ್ಲಿ ಫಿಸಿಕಲ್ ಫೇಲ್ ಆದ್ರೆ ಸೀದಾ ಎಮ್ ಟಿ ಎಸ್ಗೆ ಕೊಡ್ತಾರೆ. ಇಲ್ಲಿ ಸ್ಕೋರ್ ಮೇಲೆ ಡಿಪೆಂಡ್ ಇರ್ತದೆ. ನಿಮ್ಗೆ ಹವಾಲ್ದಾರ್ ಹುದ್ದೆ ಸಿಗಲಿಲ್ಲ ಅಂದರೂ ಕೂಡ ನಿಮ್ದು ಏನಾದರೂ ಸ್ಕೋರ್ ಇತ್ತಂದ್ರೆ ಎಮ್ ಟಿ ಎಸ್ ಹುದ್ದೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಇಲ್ಲಿ ಸಿಗ್ತದ. ತಿಳಿತಲ್ಲ? ಇಲ್ಲಿ ಅಪ್ಲಿಕೇಶನನ್ನು ಮತ್ತೆ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ, ಒಮ್ಮೆ ಹಾಕಿದ್ರೆ ಸಾಕ್ರಿ. ಅದು ಅಪ್ಲಿಕೇಶನ್ದಾಗ ಎರಡೂ ಕೂಡ ಇರ್ತದ, ಎಕ್ಸಾಮ್ ಕೂಡ ಒಂದೇ ಇರ್ತದ. ಇಲ್ಲಿ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗನ್ನು ಜಾಸ್ತಿ ಓದಿಕೊಳ್ಳುವ ಅವಶ್ಯಕತೆ ಇರಲ್ಲ ರೀ. ಕೇವಲ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ ಮೂವತ್ತು ಮಾರ್ಕ್ಸ್ ತೆಗೆದುಕೊಂಡ್ರೆ ಸಾಕು, ನೀವು ಇಲ್ಲಿ ಪಾಸ್ ಹಾಕಿರಿ. ಅಂದರೆ ಹತ್ತು ಪ್ರಶ್ನೆಗಳು ಕರೆಕ್ಟ್ ಆದ್ರೆ ಸಾಕು, ನೀವು ಇಲ್ಲಿ ಮೂವತ್ತು ಮಾರ್ಕ್ಸ್ ಬರ್ತದೆ, ಆರಾಮಾಗಿ ಪಾಸ್ ಹಾಕಿರಿ. ಇಲ್ಲಿ ಯಾವುದೇ ರೀತಿಯ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ನೆಗೆಟಿವ್ ಅಂಕ ಇರಂಗಿಲ್ಲ. ನಲ್ವತ್ತಕ್ಕೆ ನಲ್ವತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಿದನ ಆರಾಮಾಗಿ ಇಲ್ಲಿ ಹತ್ತು ಪ್ರಶ್ನೆಗಳು ಕರೆಕ್ಟ್ ಆಕ್ಕವು. ಹತ್ತು ಕರೆಕ್ಟ್ ಆದವು ಅಂದ್ರೆ ಮೂವತ್ತು ಮಾರ್ಕ್ಸ್ ಬಂದಂಗ್ರಿ. ಇಲ್ಲಿ ನೀವು ಫೋಕಸ್ ಮಾಡಬೇಕಾಗಿರೋದು ಇಲ್ಲಿ ಇಂಗ್ಲೀಷು ಮತ್ತು ನೀವು ಇಲ್ಲಿ ಜಿ ಕೆಗೆ ಸಂಬಂಧಿಸಿದಂತೆ ಜನರಲ್ ಅವೇರ್ನೆಸ್ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡಬೇಕು. ಆಲ್ರೆಡಿ ನೀವೇನಾದರೂ ನೋಟ್ಸ್ ಇಲ್ಲಪ್ಪ ಅಂದ್ರೆ ನಮ್ಮ ಹತ್ರ ನೋಟ್ಸ್ ಇರ್ತಾವೆ. ಕೇವಲ ನೂರು ರೂಪಾಯಿದಾಗ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕರೆ ಅಲ್ಲೇ ತಗೋರಿ. ಎಲ್ಲಿ ಸಿಗಲಿಲ್ಲ ಅಂದ್ರೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. Nine five three eight one five one five three five ನಂಬರಿಗೆ ವಾಟ್ಸಪ್ ಮೆಸೇಜ್ ಮೆಸೇಜನ್ನು ಮಾಡಿದರೆ ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.